ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದ ಲಗ್ನದಲ್ಲಿ ಲಗ್ನ ಭಾವದಲ್ಲಿ ಚಂದ್ರ ಇದ್ದರೆ ಏನೆಲ್ಲ ಫಲ ಅಂತ ಒಂದು ನೋಡೋಣ. ನಾವು ಹೋದ ವಿಡಿಯೋದಲ್ಲಿ ಲಗ್ನದಲ್ಲಿ ಸೂರ್ಯ ಇದ್ದರೆ ಏನೇನು ಪ್ರ ಪ್ರಭಾವ ಇದೆ ಅಂತ ನೋಡಿದ್ವಿ. ಹಿಂದಿನ ವಿಡಿಯೋದಲ್ಲಿ ಲಗ್ನದಲ್ಲಿ ಸೂರ್ಯ ಇದ್ದರೆ ಏನೇನು ಪ್ರಭಾವ ಕೊಡ್ತದೆ ಅಂತ ನೋಡಿದ್ವಿ. ಈ ಈ ಒಂದು ವಿಡಿಯೋದಲ್ಲಿ ಲಗ್ನದಲ್ಲಿ ಚಂದ್ರ, ಲಗ್ನ ಭಾವದಲ್ಲಿ ಚಂದ್ರ ಇದ್ದರೆ ಏನೆಲ್ಲ ಒಂದು ಫಲ ಕೊಡ್ತಾ ಅಂತ ನೋಡೋಣ. ಇದಕ್ಕೂ ಮೊದಲು ನಾವು ಲಗ್ನ ಅಂತ ಹೇಳಿದ್ರೆ ಏನಂತ ತಿಳ್ಕೊಬೇಕು. ಲಗ್ನ ಅಂತ ಹೇಳಿದ್ರೆ ಅದು ನಿಮ್ಮ ದೇಹ, ನಿಮ್ಮ ಒಂದು ದೇಹ, ನಿಮ್ಮ ಒಂದು ವ್ಯಕ್ತಿತ್ವ, ನಿಮ್ಮ ಒಂದು ಶರೀರ, ನಿಮ್ಮ ಒಂದು ಆರೋಗ್ಯ. ಮತ್ತು ನೀವು ಲಗ್ನ ಅಂತ ಹೇಳಿದ್ರೆ ನೀವು ಜನರ ಮೇಲೆ ಪ್ರ ಬೀರುವಂಥ ಪ್ರಭಾವ. ಈಗ ಯಾವುದೇ ವ್ಯಕ್ತಿಯ ಒಂದು ಜಾತಕದಲ್ಲಿ ಲಗ್ನ ವೀಕ್ ಇದ್ದರೆ ಆ ವ್ಯಕ್ತಿಗೆ ಬೇರೆಯವ್ರ ಮೇಲೆ ಪ್ರಭಾವ ಇರಲಿಕ್ಕಾಗಲ್ಲ, ಅಂದರೆ ಆ ವ್ಯಕ್ತಿಯ ಪರ್ಸನಾಲಿಟಿ ವೀಕ್ ಇರ್ತದೆ. ಈ ಥರ ಲಗ್ನ ಅಂತ ಹೇಳಿದ್ರೆ ಇದು ಮೇನ್ ಇಷ್ಟಾಗಿ ತಿಳ್ಕೊಬೋದು. ಚಂದ್ರ ಅಂತ ಹೇಳಿದ್ರೆ ನಿಮ್ಮ ಮನಸ್ಸು, ಮೇಯ್ನಾಗಿ ಸೂಚಿಸೋದು ನಿಮ್ಮ ಮನಸ್ಸು ಇದು ಚಂದ್ರ ಅಂತ ಹೇಳಿದ್ರೆ. ಆಮೇಲೆ ನಿಮ್ಮ ತಾಯಿ, ನಿಮ್ಮ ತಾಯಿಯ ಬಗ್ಗೆ ಕೂಡ ನೋಡ್ಬೋದು. ನಿಮ್ಮ ಕಲ್ಪನೆ, ನಿಮ್ಮ ಒಂದು ಇಮ್ಯಾಜಿನೇಷನ್ ಇಮ್ಯಾಜಿನೇಷನ್ ಪವರ್ ಇರುತ್ತೆ ನೋಡಿ ಅದು. ಮತ್ತು ನೀರು, ಹಾಲು, ಈ ಥರ. ಮೇಯ್ನಾಗಿ ಚಂದ್ರ ಅಂತ ಹೇಳಿದ್ರೆ ಮನಸ್ಸು ಮತ್ತು ತಾಯಿ. ಈಗ ಲಗ್ನದಲ್ಲಿ ಚಂದ್ರ ಅಂತ ಹೇಳಿದರೆ ಮುಖ್ಯವಾಗಿ ಎಲ್ಲ ಲಗ್ನದಲ್ಲೂ ಕೂಡ ಒಳ್ಳೆ ಫಲ ಕೊಡಲ್ಲ. ಉದಾಹರಣೆಗೆ ಮೇಷ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತದೆ ಲಗ್ನದಲ್ಲಿ ಚಂದ್ರ ಆದರೆ. ವೃಷಭ ಲಗ್ನದಲ್ಲಿ ಚಂದ್ರ ಇದ್ದರೆ ಕೂಡ ಒಳ್ಳೆ ಫಲ ಕೊಡ್ತದೆ. ಮಿಥುನ ಅಷ್ಟಾಗಿ ಚೆನ್ನಾಗಿ ಫಲ ಕೊಡಲ್ಲ. ಆಮೇಲೆ ಕಟಕ ಲಗ್ನದಲ್ಲಿ ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಸಿಂಹ ಲಗ್ನದಲ್ಲಿ ಕೂಡ ಒಳ್ಳೆ ಫಲ ಕೊಡ್ತದೆ. ಕನ್ಯಾ ಲಗ್ನದಲ್ಲಿ ಅಷ್ಟೇನೂ ಫಲ ಕೊಡಲ್ಲ. ಆಮೇಲೆ ತುಲಾ ಲಗ್ನ ಲಗ್ನದಲ್ಲಿ ಕೂಡ ಅಷ್ಟೇನು ಚೆನ್ನಾಗಿ ಫಲ ಕೊಡಲ್ಲ. ವೃಶ್ಚಿಕ ಲಗ್ನದಲ್ಲಿ ಕೂಡ ಅಷ್ಟೇನು ಚೆನ್ನಾಗಿ ಫಲ ಕೊಡಲ್ಲ. ಆಮೇಲೆ ಇದು ಧನು ಮತ್ತು ಮೀನ ಲಗ್ನದಲ್ಲಿ ಕೂಡ ಒಳ್ಳೆ ಫಲ ಕೊಡ್ತದೆ. ಮಕರ ಕುಂಭದಲ್ಲಿ ಅಷ್ಟೇನೂ ಫಲ ಕೊಡಲ್ಲ. ಇವತ್ತು ನಾವು ಲಗ್ನದಲ್ಲಿ ಚ ಚಂದ್ರ ಇದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ಡೀಟೇಲಾಗಿ ನೋಡ್ತಾ ಹೋಗೋಣ. ಉದಾಹರಣೆಗೆ ನಾವು ಇವತ್ತು ವೃಷಭ ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ನಿಮ್ಮದು ಯಾವುದೇ ಒಂದು ಲಗ್ನ ಇರ್ಬೋದು. ನಾನು ಹೇಳೋದು ಹೇಳಿದ್ರು ಹೇಳ್ತಿರೋದು normal prediction, general prediction. General ಪ್ರೊಡಕ್ಷನಲ್ಲಿ ಎಲ್ಲರಿಗೂ ಕೂಡ ಲಗ್ನದಲ್ಲಿ ಚಂದ್ರ ಇದ್ದರೆ ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ. ಈಗ ಇದು ಇದ್ರ ಲಗ್ನ ತಿಳ್ಕೊಳ್ಳಿ, ಇಲ್ಲಿ ಚಂದ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಅಂದರೆ ಯಾವುದೇ ಲಗ್ನ ಆಗಿರಲಿ, ಚಂದ್ರ ಲಗ್ನದಲ್ಲಿ ಚಂದ್ರ ಇದ್ದರೆ ಅವರು ನೋಡಲಿಕ್ಕೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಒಂದು ಅಟ್ರಾಕ್ಟಿವ್ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ನೋಡಲಿಕ್ಕೆ. ಆಮೇಲೆ ಮುಖ ತುಂಬ ದುಂಡಾಗಿರ್ತದೆ, ಗುಂಡಾಗಿರ್ತದೆ. ಮತ್ತು ಅವರ ದೇಹ ಸ್ವಲ್ಪ ದಪ್ಪ ಇರ್ತದೆ. ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ದೇಹ ಒಂಥರ ಒಂದು ದಪ್ಪ ದಪ್ಪವಾಗಿರ್ತದೆ. ಮತ್ತು ಇವರು ಮುಖ ದುಂಡಾಗಿ ಆಗಿರ್ತದೆ. ಇವರ ಮುಖ, ಕಣ್ಣುಗಳು ಅಗಲವಾಗಿ ದುಂಡು ದುಂಡು ದುಂಡಾಗಿ ಅಗಲವಾದ ಅಗಲವಾಗಿರುವಂಥ ಒಂದು ಕಣ್ಣುಗಳಿರ್ತದೆ ಇವರಿಗೆ. ಮತ್ತು ಫೇಸಲ್ಲಿ ಕಣ್ಣಲ್ಲಿ ತುಂಬ ಒಂದು ಅಟ್ರಾಕ್ಟಿವ್, ಅಂದರೆ ಆ ಕಣ್ಣಲ್ಲಿ ನೀವು ಒಂದು ಅವ್ರನ್ನ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳನ್ನು ನೀವು ನೋಡ್ತಾ ಇದ್ದರೆ ನೋಡ್ತಾ ಇರಬೇಕನ್ಸ್ತದೆ. ಅಂದರೆ ಆ ಒಂದು ಕಣ್ಣಲ್ಲಿ ಆ ಥರ ಒಂದು ಅಟ್ರಾಕ್ಟಿವ್ ಪವರ್ ಇರ್ತದೆ ಅವರಿಗೆ.
ಮತ್ತು ಇವರಿಗೆ ಸೆಕೆಂಡ್ ಅಂತ ಹೇಳಿದ್ರೆ ಇವರಿಗೆ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳಿಗೆ ತಾಯಿ ಬಗ್ಗೆ ತುಂಬ ಒಂದು ಪ್ರೀತಿ ಇರ್ತದೆ ಇವರಿಗೆ. ಮದರ್ ಬಗ್ಗೆ ಮದರ್ ಬಗ್ಗೆ ಕೇರಿಂಗ್ ಜಾಸ್ತಿ ಇರ್ತದೆ. ಮತ್ತು ತಾಯಿಗೂ ಕೂಡ ಇವರಿಗೆ ಇವರ ಮೇಲೆ ತುಂಬ ಒಂದು ಪ್ರೀತಿ ಇರ್ತದೆ. ಇವರು ಯಾವುದೋ ಒಂದು ಸ್ಥಿತಿಯಲ್ಲಿದ್ದರೂ ಕೂಡ ಇರಲಿ, ಬಟ್ ತಾಯಿಗೆ ಇವ್ರ ಮೇಲೆ ತುಂಬ ಒಂದು ಕೇರಿಂಗ್ ಇರ್ತದೆ. ಇವರು ಮತ್ತು ತುಂಬ ಒಂದು ಟ್ರಾವೆಲ್ ಇಷ್ಟಪಡ್ತಾರೆ, ದೂರ ದೂರ ಟ್ರಾವೆಲ್ ಮಾಡಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಮತ್ತು ಜನರ ಜೊತೆ ಬೆರಲಿಕ್ಕೆ ಇಷ್ಟಪಡ್ತಾರೆ. ಲಗ್ನದಲ್ಲಿ ಚಂದ್ರ ಇದ್ದರೆ ಸುಮ್ಮನೆ ಇವರಿಗೆ ಒಂಟಿಯಾಗಿ ಕೂತ್ಕೊಳ್ಳಿಕ್ಕೆ ಇಷ್ಟ ಆಗಲ್ಲ. ಕೆಲವರು ಒಂಟಿಯಾಗಿ ಕೂಡ ಕೆಲ ಕಳ ಕಾಲ ಕಳೆಯುವಂಥ ಸಹ ಶಕ್ತಿ ಇರ್ತದೆ. ಇವರಿಗೆ ಹಾಗಲ್ಲ, ಇವರಿಗೆ ಒಂಟಿಯಾಗಿ ಇದ್ದರೆ ಇವರಿಗೆ ತುಂಬ ಡಿಪ್ರೆಸ್ ಆಗ್ತಾರೆ ಇವ್ರ ಮೈಂಡಲ್ಲಿ. ಯಾಕಂದರೆ ಇವರಿಗೆ ಜನರ ಜೊತೆ ಬೆರೀತಾ ಇರಬೇಕು. ಯಾಕಂದರೆ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಸೋಷಿಯಲ್ ಆಗಿರ್ತಾರೆ. ಇವರು ಯಾವಾಗಲೂ ಕೂಡ ಸೋಷಿಯಲ್ ಆಗಿರ್ತಾರೆ. ಇವರು ಸುಮ್ಮನೆ ಆಗಿ ಕೂತ್ಕೊಳ್ಳಲ್ಲ, ಏನಾದರೂ ಒಂದು ಸೋಷಿಯಲ್ ಆಗಿ ಚಟುವಟಿಕೆ ಮಾಡ್ತಾ ಇರ್ತಾರೆ ಇವರು. ಆ ಕಾರಣ ಲಗ್ನದಲ್ಲಿ ಚಂದ್ರ ಚಂದ್ರ ಇರುವಂಥ ವ್ಯಕ್ತಿಗಳು ಸೋಷಿಯಲ್ ಆಗಿ ತುಂಬ ಇರ್ತಾರೆ. ಮತ್ತು ಇವರು ಸ್ವಲ್ಪ ಮೂಡಿಯಾಗಿರ್ತಾರೆ. ಇವರು ಮೂಡಿ ಅಂತ ಹೇಳಿದ್ರೆ ಬೇಗ ಒಂದು ಡಿಪ್ರೆಸ್ಸಿಗೆ ಆಗ್ತಾರೆ. ಏನಾದರೂ ಯಾರಾದರೂ ಒಂದು ಯಾರಾದರೂ ಒಂದು ಏನಾದರೂ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಕೂಡ ತುಂಬ ಬೇಜಾರಾಗ್ತಾರೆ. ಅಂದರೆ ಕೆಲವರು ಸುಮ್ಮನೆ ತಮಾಷೆ ಮಾಡ್ತಾರೆ ನೋಡಿ, ಈ ಥರ ತಮಾಷೆ ಮಾಡಿದಾಗ ಅವರು ಇವರು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಬೇಗ ಡಿಪ್ರೆಸ್ ಆಗಿ ಬಿಡ್ತಾರೆ, ಬೇಗ ಬೇಜಾರಾಗೋದು, ಬೇಗ ಡಿಪ್ರೆಸ್ ಆಗೋದಾಗ್ತಾರೆ ಇವರು ಲಗ್ನದಲ್ಲಿ ಚಂದ್ರ ಚಂದ್ರ ಇರುವಂಥ ವ್ಯಕ್ತಿಗಳು. ಮತ್ತು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಇವರು ಈ ಪ್ರೆಸೆಂಟಲ್ಲಿ ಇರೋದಕ್ಕಿಂತ ಫ್ಯೂಚರಲ್ಲಿ ಫ್ಯೂಚರಲ್ಲಿ ಜಾಸ್ತಿ ಇರ್ತಾರೆ. ಅಂದರೆ ಈ ಪ್ರೆಸೆಂಟ್ ವರ್ತಮಾನದಲ್ಲಿ ಇರೋದಕ್ಕಿಂತ ಇವರ ನೆನಪು ಹಿಂದೆ ಆದ ಘಟನೆಗಳ ಬಗ್ಗೆನೇ ಜಾಸ್ತಿ ಒಂದು ಓಲ್ಡ್ ಮೆಮೊರಿ ಅಂತಾರಲ್ಲ, ಹಿಂದೆ ಆದ ಘಟನೆಗಳ ಬಗ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ, ಚಿಂತೆ ಮಾಡ್ತಾರೆ ಇವರು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು. ಇದು ಕೂಡ ಇವರಿಗೊಂದು ನೆಗೆಟಿವ್ ಪಾಯಿಂಟ್. ಮತ್ತು ಇವರು ತುಂಬ ಬೇಗ ಡಿಪ್ರೆಸ್ಸಿಗೆ ಒಳಗಾಗ್ತಾರೆ. ಇವರು ಯಾರಾದರೂ ಏನಾದರೂ ಒಂದು ಹೇಳಿದರೆ ಅಥವಾ ಲೈಫಲ್ಲಿ ಏನಾದರೂ ಒಂದು ಏನಾದರೂ ಒಂದು ಫೇಲ್ಯೂರ್ ಸಿಚುವೇಶನ್ ಬಂದರೆ ಇವರು ಬೇಗ ರಿಕವರ್ ಆಗಲ್ಲ, ತುಂಬ ಒಂದು ಡಿಪ್ರೆಸ್ಸಿಗೆ ಒಳಗಾಗ್ತಾರೆ ಅಂತ ಹೇಳ್ಬೋದು. ಮತ್ತು ಸಿಕ್ಕಾಪಟ್ಟೆ ಇಮೋಷ ಇಮೋಷನಲ್ ಆಗಿರ್ತಾರೆ ಇವರು, ಸಿಕ್ಕಾಪಟ್ಟೆ ಭಾವನಾತ್ಮಕವಾಗಿರ್ತಾರೆ. ಈ ಸಿಕ್ಕಾಪಟ್ಟೆ ಭಾವನಾತ್ಮಕ ಆದ ಕಾರಣ ಇವರು ಜನರಿಗೆ ಜನರು ಇವರನ್ನು ಬೇಗ ಒಂದು ಮೋಸಗೊಳಿಸುವಂಥ ಸಾಧ್ಯತೆ ಕೂಡ ಇರ್ತದೆ. ನೀವು ನಿಮ್ಮ ಜಾತಕದಲ್ಲಿ ಕೂಡ ಲಗ್ನದಲ್ಲಿ ಚಂದ್ರ ಇದ್ದರೆ ನೀವು ತುಂಬ ಬೇ ತುಂಬ ಒಂದು ಡಿ ಇದು ಇಮೋಷನಲ್ ಆಗಿರ್ತೀರಿ, ಭಾವನಾತ್ಮಕವಾಗಿ ತುಂಬ ಒಂದು ಇಮೋಷನಲ್ ಆಗಿರ್ತೀರಿ. ಇದು ಈ ಇಮೋಷನಲ್ ಆಗಿರೋ ಕಾರಣ ಬೇರೆಯವರು ನಿಮ್ಮಿಂದ ಒಂಥರ ದುರುಪಯೋಗ ಪಡಿಸ್ಕೋಬೋದು. ಯಾಕಂದರೆ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಸ್ವಲ್ಪ ಮುಗ್ಧರಾಗಿಯೇ ಇರ್ತಾರೆ. ಆ ಕಾರಣ ಇದ್ರ ಬಗ್ಗೆ ಕೂಡ ತುಂಬ ಒಂದು ಗಮನ ಹರಿಸಬೇಕಾಗ್ತದೆ ಇವರು. ಮತ್ತು ಕಲೆ ಸಾಹಿತ್ಯದ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ ಇವರಿಗೆ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳಿಗೆ. ತಾಯಿ ಬಗ್ಗೆ ತುಂಬ ಒಂದು ಕೇರಿಂಗ್ ಇರ್ತದೆ, ತಾಯಿಯ ಬಗ್ಗೆ ತುಂಬ ಕೇರಿಂಗ್. ಮತ್ತು ಬೇರೆಯವರಿಗೆ ಬೇರೆಯವರಿಗೆ ಸಲ ಸಹಾಯ ಮಾಡೋದು, ಹೆಲ್ಪಿಂಗ್ ನೇಚರ್, ಬೇರೆಯವ್ರ ಬಗ್ಗೆ ಕೇರಿಂಗು, ತುಂಬ ಒಂದು ಕೇರಿಂಗ್ ನೇಚರ್ ಇವರು. ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಕೇರಿಂಗ್ ನೇಚರ್. ಈ ಕೇರಿಂಗ್ ಅಂತ ಹೇಳಿದ್ರೆ ಈ ಈ ಉದಾಹರಣೆಗೆ ನರ್ಸು, ಡಾಕ್ಟ್ರ್ ಇದ್ದಾರಲ್ಲ, ಈ ನರ್ಸು ಕೇರಿಂಗ್ ಮಾಡ್ತಾರೆ ನೋಡಿ, ಆ ಥರ. ಸಾಮಾನ್ಯವಾಗಿ ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳು ಈ ನರ್ಸಾಗಿ ಹೆಚ್ಚಾಗಿ ಇರುವಂಥ ಸಾಧ್ಯತೆ ಇರ್ತದೆ. ನರ್ಸ್ ಅಥವಾ ಕೇರಿಂಗ್ ಕೇರಿಂಗ್ ಮಾಡುವಂಥ ಉದ್ಯೋಗಗಳು, ಈ ಥರ ಒಂದು ಉದ್ಯೋಗದಲ್ಲಿ ಇರುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಯಾಕಂದರೆ ಇವರು ತುಂಬ ಒಂದು ವಾತ್ಸಲ್ಯಪೂರ್ಣವಾಗಿರ್ತಾರೆ. ಅಂದರೆ ಬೇರೆಯವರಿಗೆ ಒಂದು ಕೇರಿಂಗ್ ಮಾಡ್ತಾರೆ ನೋಡಿ, ಆ ಒಂದು ವಾತ್ಸಲ್ಯ ವಾತ್ಸಲ್ಯಪೂರ್ಣವಾದಂಥ ಒಂದು ಚಟುವಟಿಕೆ ಇರ್ತದೆ ಇವರಿಗೆ. ಇದು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ಒಂದು ಗುಣ ಸ್ವಭಾವ. ಈಗ ನಾವು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ಬಗ್ಗೆ ಈ ಬೇರೆ ಬೇರೆ ಲಗ್ನದಲ್ಲಿ ಯಾವ್ಯಾವ ಫಲ ಕೊಡ್ತಾರೆ ಅಂತ ನೋಡೋಣ. ಇಲ್ಲಿ ಮೇಷ ಲಗ್ನ ಆದರೆ ಇಲ್ಲಿ ಲಗ್ನದಲ್ಲಿ ಚಂದ್ರ ಇರ್ತಾನೆ. ಇದು ಚಂದ್ರನಿಗೆ ಚಂದ್ರನಿಗೆ ಒಳ್ಳೆಯ ಸ್ಥಾನ, ಇದು ಒಳ್ಳೆ ಫಲ ಕೊಡ್ತಾರೆ. ಲಗ್ನದಲ್ಲಿ ಚಂದ್ರ ಮೇಷ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತಾರೆ ಇವರಿಗೆ. ಇವರು ಸರ್ಕಾರಿ ಕೆಲಸಕ್ಕೆ ಕೂಡ ಟ್ರೈ ಮಾಡ್ಬೋದು. ಇಲ್ಲಿ ಮೇಷ ಲಗ್ನ ಆದರೆ ಮೇಷ ಲಗ್ನದಲ್ಲಿ ಚಂದ್ರ ಇದ್ದರೆ ಸರ್ಕಾರಿ ಉದ್ಯೋಗ ಕೂಡ ಟ್ರೈ ಮಾಡ್ಬೋದು. ಆಮೇಲೆ ವೃಷಭ ಲಗ್ನ ಆದರೆ ವೃಷ ಅಲ್ಲ ವೃಷಭ ಲಗ್ನದಲ್ಲಿ ಚಂದ್ರ ಉಚ್ಚನಾಗ್ತಾನೆ. ಇದು ಇಲ್ಲಿ ಕೂಡ ಒಳ್ಳೆ ಫಲ ಕೊಡ್ತದೆ, ಇಲ್ಲಿ ಟಾಪ್ ಫಲ ಕೊಡ್ತದೆ. ನೆಕ್ಸ್ಟ್ ಮಿಥುನ ಲಗ್ನ ಆದರೆ ಇಲ್ಲಿ ಚಂದ್ರ ಅನ್ಕಂಫರ್ಟೇಬಲ್, ಯಾಕಂದರೆ ಇದು ಬುಧನ ಮನೆ. ಇಲ್ಲಿ ಏನಾದರೂ ಲಗ್ನದಲ್ಲಿ ಚಂದ್ರ ಇದ್ದರೆ ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ ಚಂದ್ರನಿಗೆ. ಆ ಕಾರಣ ಇಲ್ಲಿ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ, ಸ್ವಲ್ಪ ಚಂಚಲತೆ ಜಾಸ್ತಿ ಇರ್ತದೆ, ಮೂಡಿಯಾಗಿರ್ತಾರೆ, ಡಿಸಿಷನ್ ತಗೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ಬೋದು ಮಿಥುನ ಲಗ್ನ ಆದರೆ. ಮಿಥುನ ಲಗ್ನ ಆದರೆ ಲಗ್ನದಲ್ಲಿ ಚಂದ್ರ ಇದ್ದರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಇವರು. ಯಾಕಂದರೆ ಡಿ ಅಂದರೆ ಡಿಸಿಷನ್ ತಗೊಳ್ಳೋಕ್ಕೆ ಸ್ವಲ್ಪ ಜ ಇದಿರ್ತದೆ, ಮತ್ತು ಭಯ ಜಾಸ್ತಿ ಇರ್ತದೆ, ಫಿಯರ್ ಜಾಸ್ತಿ ಇರ್ತದೆ. ಕಟಕ ಲಗ್ನ ಆದರೆ ಇದು ಕೂಡ ಒಳ್ಳೆ ಫ ಒಳ್ಳೆ ಸ್ಥಾನ ಇದು. ಇಲ್ಲಿ ಚಂದ್ರ ಇದ್ದರೆ ತುಂಬ ಒಳ್ಳೆ ಫಲ ಕೊಡ್ತಾನೆ, ಯಾಕಂದರೆ ಇದು ಚಂದ್ರನಿಗೆ ಒಳ್ಳೆ ಸ್ಥಾನ, ಇದು ಸ್ವಂತ ರಾಶಿ ಅಲ್ವಾ, ಆ ಕಾರಣ ಇದು ಸರ್ಕಾರಿ ಹುದ್ದೆ ಕೂಡ ಒಳ್ಳೆಯದು. ಸಿಂಹ ಲಗ್ನ ಆದರೂ ಕೂಡ ಇದು ತುಂಬ ಚೆನ್ನಾಗಿರ್ತದೆ ಇಲ್ಲಿ. ಇದು ಗೌರ್ಮೆಂಟ್ ಫೀಲ್ಡಿಗೆ ಒಳ್ಳೆಯದು, ಸೋಷಿಯಲಾಗಿ ತುಂಬ ಚೆನ್ನಾಗಿರ್ತಾರೆ. ಕನ್ಯಾ ಲಗ್ನ ಆದರೆ ಇಲ್ಲಿ ಕೂಡ ಅಷ್ಟೇನು ಫಲ ಸಿಗಲ್ಲ, ಯಾಕಂದರೆ ಇದು ಬುಧನ ಮನೆ, ಇದು ಶತ್ರುಸ್ಥಾನ ಚಂದ್ರನಿಗೆ. ಆ ಕಾರಣ ಇಲ್ಲಿ ಇದು ಕನ್ಯಾ ಲಗ್ನ ಆದರೆ ಅಷ್ಟು ಅನ್ಕಂಫರ್ಟೇಬಲ್, ಅಷ್ಟೇನು ಚೆನ್ನಾಗಿರಲ್ಲ. ತುಲಾ ಲಗ್ನ ಆದರೆ ಒಂದು ಮಟ್ಟಿಗೆ ಪರವಾಗಿಲ್ಲ, ಸ್ವಲ್ಪ ಮೀಡಿಯಮ್ ಫಲ ಕೊಡ್ತಾನೆ. ವೃಶ್ಚಿಕ ಲಗ್ನ ಆದರೆ ಇಲ್ಲಿ ಚಂದ್ರ ನೀಚ ಆಗ್ತಾನೆ, ಆ ಕಾರಣ ಇಲ್ಲಿ ಅಷ್ಟೇನು ಫಲ ಒಳ್ಳೆ ಫಲ ಕೊಡಲ್ಲ. ಚಂದ್ರ ಲಗ್ನದಲ್ಲಿ ನೀಚ ಆಗ್ತಾನೆ ಇಲ್ಲಿ. ಅಂದರೆ ಸರಿಯಾಗಿ ಪರಿಹಾರ ಪರಿಹಾರ ಮಾಡಿಕೊಂಡ್ರೆ ಒಳ್ಳೇದಿಲ್ಲ ಅಂತ ಹೇಳಿದ್ರೆ ಒಳ್ಳೆ ಫಲ ಸಿಗಲ್ಲ. ನೆಕ್ಸ್ಟ್ ಧನು ಲಗ್ನದಲ್ಲಿ ಧನು ಲಗ್ನದಲ್ಲಿ ಚಂದ್ರ ಓಕೆ, ಇಲ್ಲಿ ತುಂಬ ಚೆನ್ನಾಗಿ ಫಲ ಕೊಡ್ತಾನೆ. ಆಮೇಲೆ ಮಕರ ಮತ್ತು ಕುಂಭ ಲಗ್ನದಲ್ಲಿ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ, ಯಾಕಂದರೆ ಶನಿಗೆ ಚಂದ್ರ ಶತ್ರು ಅಲ್ವ, ಆ ಕಾರಣ ಅಷ್ಟೊಂದು ಚೆನ್ನಾಗಿ ಫಲ ಕೊಡಲ್ಲ. ಮೀನ ಲಗ್ನ ಆದರೆ ಒಳ್ಳೆ ಫಲ ಕೊಡ್ತದೆ. ಇದಿಷ್ಟು ಚಂದ್ರ ಲಗ್ನದಲ್ಲಿ ಬೇರೆ ಬೇರೆ ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳು. ಬಟ್ ಇಲ್ಲಿ ಲಗ್ನದಲ್ಲಿ ಚಂದ್ರ ಎಲ್ಲೇ ಇದ್ದರೂ ಕೂಡ ಕೆಲವು ರೂಲ್ಸ್ ಇದೆ. ರೂಲ್ಸ್ ಅಪ್ಲೈ ಆದರೆ ಮಾತ್ರ ನಾನು ಹೇಳಿರುವಂಥ ಒಂದು ಫಲಗಳು ಒಳ್ಳೆ ಫಲ ಕೊಡ್ತಾರೆ. ರೂಲ್ಸ್ ಅಂತ ಹೇಳಿದ್ರೆ ಚಂದ್ರ ಡಿಗ್ರಿ ಚೆನ್ನಾಗಿರಬೇಕು. ಡಿಗ್ರಿ ಅಂತ ಹೇಳಿದ್ರೆ ಒಂದು ಮಿನಿಮಮ್ ಒಂದು ಆರರಿಂದ ಇಪ್ಪತ್ನಾಲ್ಕು ಡಿಗ್ರಿ ಒಳಗೆ ಚಂದ್ರ ಇರಬೇಕು. ನೀಚಾಗಿರಬಾರ್ದು ಚಂದ್ರ, ಚಂದ್ರ ಅಸ್ತ ಆಗಿರಬಾರ್ದು. ಮತ್ತು ಈ ಪಾಪಗ್ರಹಗಳ ಜೊತೆ ಇರಬಾರ್ದು. ಉದಾಹರಣೆಗೆ ಚಂದ್ರ ಲಗ್ನದಲ್ಲಿದ್ದರೆ ಶನಿ ಜೊತೆ, ಕೇತು ಜೊತೆ, ರಾಹು ಜೊತೆ ಇರಬಾರ್ದು, ಪಾಪಗ್ರಹಗಳ ಜೊತೆ ಇರಬಾರ್ದು. ಆಮೇಲೆ ಏನಾದರೂ ಲಗ್ನದಲ್ಲಿ ಚಂದ್ರ ಏನೋ ಶತ್ರು ಶತ್ರುಗಳ ಮನೇಲಿ ಇರಬಾರ್ದು. ಇಷ್ಟು ರೂಲ್ಸು ಪಾಸ್ ಆದರೆ ಒಳ್ಳೆ ಫಲ ಕೊಡ್ತದೆ, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಒಳ್ಳೆ ಫಲ ಕೊಡಲ್ಲ. ಇದು ಲಗ್ನದಲ್ಲಿ ಚಂದ್ರ ಇರುವಂಥ ವ್ಯಕ್ತಿಗಳ ಒಂದು ಸ್ವಭಾವ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.